ಪಟ್ಟಣದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವ ಹಾಗೂ ವಿಜಯದಶಮಿ ಉತ್ಸವ ಮತ್ತು ಪಥಸಂಚಲನ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವತಿಯಿಂದ ಪಟ್ಟಣದ ಗಣಪತಿ ದೇವಸ್ಥಾನ ಹೌಸಿಂಗ್ ಬೋರ್ಡ್ನಿಂದ ಹೊರಟು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಪಥಸಂಚಲನ ನಡೆಸಲಾಯಿತು. ಗಣವೇಷಧಾರರು ಪ್ರಮುಖ ರಸ್ತೆಗಳಲ್ಲಿ ರಾಷ್ಟ್ರಹಿತ, ಶಿಸ್ತು, ತ್ಯಾಗ ಮತ್ತು ಸಮರ್ಪಣೆಯ ಈ ಶತಮಾನ ಪ್ರಯಾಣವು ಭಾರತೀಯ ಸಮಾಜದ ದಿಕ್ಕನ್ನೇ ಬದಲಾಯಿಸಿದ ಐತಿಹಾಸಿಕ ಅಧ್ಯಾಯ ಸಾರಿದರು. ಸಂಘದ ಮೈಸೂರು ವಿಭಾಗದ ಸೇವಕ ಕಾಶಿ ಮಹೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮೈಸೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಮ್ರಳ್ಳಿ ಸುಬ್ಬಣ್ಣ, ತಾಲೂಕು ಅಧ್ಯಕ್ಷರಾದ ಶಂಬೇಗೌಡ, ಗುರುಸ್ವಾಮಿ, ಮುಖಂಡರು, ಸ್ವಯಂ ಸೇವಕ ಸಂಘದ ಪ್ರಮುಖರು ಮತ್ತು ಮುಖ್ಯಸ್ಥರು ಭಾಗವಹಿಸಿದ್ದರು.
ध्वज प्रणाम, एक, दो, तीन, उपविश।
ಅಂತ ಹೇಳಿದ್ರೆ ಭಾರತದಲ್ಲಿ ಮತ್ತೆ ಲಂಕೆಯಲ್ಲಿ ಪ್ರಸ್ತುತ ಅಂದ್ರೆ ಮತ್ತೆ ಆ, ಮಹಾಭಾರತ ಯುಗ ಬಂದಾಗ, ದ್ವಾಪರ ಯುಗ ಬಂದಾಗ ರಾಕ್ಷಸರು ಮತ್ತೆ ಒಳ್ಳೆಯವರು ಒಂದೇ ಮನೆಯಲ್ಲಿ ಬಂದ್ರಂತೆ. ಅಂತ ಹೇಳಿದ್ರೆ ಪಾಂಡವರು ಮತ್ತೆ ಕೌರವರು. ಪ್ರಸ್ತುತ ಕಲಿಯುಗದಲ್ಲಿ ರಾಕ್ಷಸರು ಮತ್ತೆ ಒಳ್ಳೆಯವರು ಮತ್ತೆ ಕೆಟ್ಟವರು ನಮ್ಮೊಳಗೆ ಇದ್ದಾರೆ ಅಂತೆ.
ಇರಿ ಸರ್, ವಿಡಿಯೋ ಬೇಡವಾ? ಆಯ್ತು ರೀ, ಮತ್ತೆ ಏನಕ್ಕೆ ಕರೆದ್ರಿ?
ಈ ಒಂದು ವಿಜಯದಶಮಿಯ ದಿನ ನಾವು ಆ ಒಂದು ನಮ್ಮೊಳಗಿರುವ ಕೆಟ್ಟವರನ್ನ ಒಳ್ಳೆಯವರಿಂದ ಸಂಹಾರ ಮಾಡಿ ಈ ಒಂದು ಸಮಾಜದ ಏಳಿಗೆಗಾಗಿ ದುಡಿಬೇಕು ಅಂತ ಹೇಳುವ ಒಂದು ಸಾರವನ್ನು ಕೂಡ ಈ ವಿಜಯದಶಮಿ ಉತ್ಸವ.
ಅಲ್ಲ, ಗೊತ್ತಾಯ್ತು, ಮತ್ತೆ ಮೀಡಿಯಾದವ್ರನ್ನ ಏನಕ್ಕೆ ಕರೆದ್ರಿ ಅಂತ.
ಸುತ್ತಬೇಕು ದಂಡಕ್ಕೆ. ಚಾರ್ ಕೆಳಗಡೆ ಬಿಡಬೇಕು. ಇನ್ನೊಂದ್ಸಲ ತೋರಿಸ್ತಾರೆ, ನೋಡ್ಕೊಳ್ಳೋಣ.
ಹೆಚ್ಚು ರಾಷ್ಟ್ರಗಳಲ್ಲಿ ಇವತ್ತು ಸಂಘದ ಚಟುವಟಿಕೆ. ನಮ್ಮ ದೇಶದಲ್ಲೇ ಸುಮಾರು ಹತ್ತತ್ರ ಒಂದು ಲಕ್ಷ ಹಳ್ಳಿಗಳಲ್ಲಿ ಇವತ್ತು ಸಂಘದ ಸೇವಾ ಚ ಕಾರ್ಯಗಳು ನಡೀತಾ ಇದೆ. ಅದು ಪ್ರತಿ ನಿತ್ಯ ಶಾಖೆ ಇರ್ಬೋದು, ವಾರದಲ್ಲಿ ಸೇರುವಂಥ ನಡೆಯುವಂಥ ಮಿಲನ್ ಇರ್ಬೋದು, ತಿಂಗಳಿಗೊಮ್ಮೆ ಸೇರುವಂಥ ಮಂಡಳಿ ಇರ್ಬೋದು. ಈ ರೀತಿ ಒಟ್ಟು ಮೂರು ಥರದ ಸ್ವರೂಪದಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚು ಹಳ್ಳಿಗಳಲ್ಲಿ ಇವತ್ತು ಕೆಲಸ ಮಾಡ್ತಾಯಿದೆ. ಯಾವುದೇ ಒಂದು ಸಂಘಟನೆ ಸಾಮಾನ್ಯವಾಗಿ ಇಪ್ಪತ್ತೈದು ವರ್ಷ ಐವತ್ತು ವರ್ಷ ಆಗ್ತು ಅಂತಂದ್ರೆ ಒಂದು ಸಂಭ್ರಮದ. ಅದರ ಸಂಘ ಪ್ರಾರಂಭ ಮಾಡದಂಥ ವ್ಯಕ್ತಿ ಇವತ್ತು ನಮ್ಗೆ ಇಲ್ಲ ನಮ್ಮ ಕಣ್ಣೆದುರಿಗೆ. ಆದ್ರೆ ಅವರು ಹಾಕೊಟ್ಟಂಥ ಆದರ್ಶ, ಅವ್ರ ಗುರಿ, ಧ್ಯೇಯ, ಮಾರ್ಗ ಇದೆಯಲ್ಲ, ಅದು ಇವತ್ತು ನಮ್ಗೆ ಅವರೇ ನಮ್ಮ ಕಣ್ಮುಂದೆ ಇದ್ದಾರೇನೋ ಅಂತ ಅನ್ನುವಂಥ ರೀತಿಯಲ್ಲಿ ಕಾರ್ಯಕರ್ತರಿಗೆ ಭಾಸ ಆಗುತ್ತೆ. ಹಾಗಾಗಿ ಅಂಥ ಒಂದು ಸಂಘಟನೆಯ ನೂರನೇ ವರ್ಷದ ಒಂದು ನಿಮಿತ್ತ ಇಡೀ ದೇಶದಾದ್ಯಂತ ಕಳೆದ ವಿಜಯದಶಮಿ ಸಂದರ್ಭದಲ್ಲಿ ಇಡೀ ದೇಶದ ಎಲ್ಲ ಮಂಡಲಗಳು, ಅಂದ್ರೆ ಬೇರೆ ಭಾಷೆನಲ್ಲಿ ಪಂಚಾಯಿತಿ ಅಂತ ನಾವೇನು ಕರಿತೀವಿ, ಆ ರೀತಿ ಇಡೀ ದೇಶದ ಎಲ್ಲ ಮಂಡಲಗಳಲ್ಲಿ ಒಟ್ಟು ಸೇರುವಂಥದ್ದು. ವಿಜಯದಶಮಿ ನಿಮಿತ್ತ ಅನೇಕ ಜನ ಹಿತೈಷಿಗಳು, ಸಂಘದ ಸ್ವಯಂ ಸೇವಕರು ಗಣವೇಶ ಹಾಕೊಂಡು ಉಳಿದಂಥವರು ಸಮಾಜ, ಹಿಂದೂ ಸಮಾಜ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು. ಈ ರೀತಿ ಇಡೀ ದೇಶದಾದ್ಯಂತ ಸುಮಾರು ಒಂದು ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಜನ ಗಣವೇಶ ಧರಿಸಿ ಪಾಲ್ಗೊಂಡಿರುವಂಥದ್ದು ನಮ್ಮ ದೇಶದಲ್ಲಿ ಆಗಿದೆ. ಅದಲ್ಲದಂತೆ ಇನ್ನೂ ಒಂದು ಹತ್ತಾರು ಲಕ್ಷ ಜನ ಒಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು. ಇದು ವಿಜಯದಶಮಿ ಎರಡನೇ ತಾರೀಕು ಇಡೀ ದೇಶದಾದ್ಯಂತ ಅವತ್ತು ಸಂಚಲನ ಇರಲಿಲ್ಲ, ಒಟ್ಟು ಅದರದೊಂದು ಸಂದೇಶ, ಸಂಘದ ನೂರು ವರ್ಷದ ಸಾಧನೆ ಏನಾಗಿದೆ, ಪ್ರಾರಂಭ ಆಗ್ಬೇಕಿದ್ರೆ ಎಷ್ಟು ವ್ಯಂಗ್ಯ ವಿರೋಧ ಇತ್ತು, ಅದಾದ ನಂತರ ಇಡೀ ಸಮಾಜ ಅದನ್ನು ಹೇಗೆ ಒಪ್ಕೊಂಡಿದೆ. ಇವತ್ತು ಸಂಘ ಬರೀ ವ್ಯಕ್ತಿ ನಿರ್ಮಾಣದ ಕೆಲಸ ಅಲ್ಲದಂತೆ ಇಡೀ ಸಮಾಜ ನಮ್ದು, ಸಂಘ ಇಡೀ ಸಮಾಜ ಸಂಘನೇ ನಮ್ದು ಅನ್ನೋ ರೀತಿಯಲ್ಲಿ ತಗೊಳ್ಬೇಕು ಸಂಘನ. ಈ ರೀತಿ ಸಮಾಜಮುಖಿ ಚಿಂತನೆಯನ್ನು ಇಟ್ಕೊಂಡು ಇವತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರಕ್ಕಿಂತ ಹೆಚ್ಚು ಸಾಮಾಜಿಕ ಸೇವಾ ಚಟುವಟಿಕೆಗಳನ್ನು ಸಂಘ ಇಡೀ ದೇಶದಾದ್ಯಂತ ಮಾಡ್ತಾ ಇದೆ. ಅದಲ್ಲದಂತೆ ಅನೇಕ ಬೇರೆ ಬೇರೆ ಥರದ ಕಾರ್ಯಕ್ರಮಗಳನ್ನು ಜೋಡಿಸ್ಕೊಂಡಿದೆ. ಇದು ಒಟ್ಟು ಸಂಘ ನೂರನೇ ವರ್ಷದ ನಿಮಿತ್ತ ಏನ್ ಮಾಡ್ತಾ ಇದೆ ಅಂತಂತಂದ್ರೆ ದೊಡ್ಡ ದೊಡ್ಡ ಏನೋ ಲಕ್ಷಾಂತರ ಜನ ಸೇರಿಸಿ ಕಾರ್ಯಕ್ರಮ ಮಾಡುವಂಥದ್ದಲ್ಲ, ಸಾಮಾನ್ಯ ಜನಗಳ ಒಂದು ವ್ಯಕ್ತಿ, ಮನೆ, ಸಮಾಜ, ಈ ರೀತಿ ಕುಟುಂಬ, ಈ ತರದ ವಿಷಯಗಳನ್ನ ಕಣ್ಮುಂದೆ ಇಟ್ಕೊಂಡು ಈ ವರ್ಷ ಪೂರ್ತಿ ಅಂದ್ರೆ ಈ ವಿಜಯದಶಮಿಯಿಂದ ಬರ ವಿಜಯದಶಮಿ ವಿಷಯ ವಿಜಯದಶಮಿ ತನಕ ಸುಮಾರು ಒಂದು ಐದಾರು ತರದ ಕಾರ್ಯಕ್ರಮಗಳನ್ನು ಜೋಡಿಸ್ಕೊಂಡಿದೆ. ಅದರಲ್ಲಿ ಮೊದಲನೇದು ವಿಜಯದಶಮಿ ಉತ್ಸವ ಮೊನ್ನೆ ಎರಡನೇ ತಾರೀಕು ಇಡೀ ದೇಶದಾದ್ಯಂತ ಮಂಡಲ ಮಟ್ಟದಲ್ಲಿ ನಡೆದಂಥದ್ದು. ಅದರ ಮುಂದುವರೆದ ಭಾಗ ಇದು ಸಂಚಲನ, ಅಂದ್ರೆ ಬಂದಂಥವ್ರಿಗೆ ಕಾರ್ಯಕರ್ತರಿಗೆ ಗಣವೇಶ ಹಾಕೊಂಡು ಅಂದ್ರೆ ಒಂದು ಉತ್ಸಾಹ ಬರಬೇಕು, ಒಂದು ನಾವು ಇಷ್ಟು ಜನ ಒಟ್ಟಿಗೆ ಇದೀವಿ ಅನ್ನುವಂಥ ಒಂದು ಭಾವ, ಒಂದು ಸಂಘಟಿತ ಭಾವ ಜಾಗೃತ ಆಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸಂಚಲನ. ಅದಲ್ಲದಂತೆ ಇನ್ ಬರುವಂತ ದಿನಗಳಲ್ಲಿ ಒಂದ್ ಎರಡು ಮೂರು ತರದ ಕಾರ್ಯಕ್ರಮ. ಒಂದು ನವೆಂಬರ್ ತಿಂಗಳಲ್ಲಿ ಹದಿನೆಂಟು ವರ್ಷದಿಂದ ಇಪ್ಪತ್ತೆಂಟು ವರ್ಷ ವಯಸ್ಸಿನ ತರುಣರಿಗೆ ಇಡೀ ತಾಲೂಕು ಮಟ್ಟದಲ್ಲಿ ಒಂದು ಯುವ ಸಮಾವೇಶ ಒಂದು ದಿನದ ಮಟ್ಟದ್ದು ಆಗುವಂಥದ್ದಿದೆ. ಅದಾದ ನಂತರ ಡಿಸೆಂಬರ್ ತಿಂಗಳಲ್ಲಿ ಒಂದು ಇಪ್ಪತ್ತೈದು ದಿನಗಳ ಕಾಲ, ಒಂದು ಹದಿನೈದರಿಂದ ಇಪ್ಪತ್ತೈದು ದಿನಗಳ ಕಾಲ ಮನೆ ಮನೆ ಸಂಪರ್ಕ, ಒಂದು ಐದು ವಿಷಯಗಳನ್ನ ಇಟ್ಕೊಂಡು ಪಂಚ ಪರಿವರ್ತನೆ ಅಂತ ಸಂಘದಲ್ಲಿ ಕರೀತಾರೆ. ಒಂದು ಕುಟುಂಬ ಪ್ರಬೋಧನಕ್ಕೆ ಸಂಬಂಧಪಟ್ಟದ್ದು, ನಮ್ಮ ಕುಟುಂಬ ಹೇಗಿರ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಥದ್ದು, ಪರಿಸರಕ್ಕೆ ಸಂಬಂಧಪಟ್ಟಂಗೆ ಪರಿಸರ ಸಂರಕ್ಷಣೆ ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು, ಸಾಮಾಜಿಕ ಸದ್ಭಾವ, ಇಡೀ ಸಮಾಜ ಒಟ್ಟಾಗಿರ್ಬೇಕು, ಜಾತಿ ಭೇದ ಮೇಲು ಕೀಳು ಅನ್ನೋ ತೊಲಗಿಸಿ ಈ ವಿಷಯವನ್ನು ಇಟ್ಟುಕೊಂಡು ಸಾಮಾಜಿಕ ಸದ್ಭಾವ ಕಾರ್ಯ, ನಾಗರಿಕ ಶಿಷ್ಟಾಚಾರ, ಒಂದು ಸಮಾಜವಾಗಿ ಒಂದು ರಾಷ್ಟ್ರದ ಪ್ರಜೆಗಳಾಗಿ ನಾವು ನಮ್ಮ ನಾಗರಿಕ ಕರ್ತವ್ಯಗಳು ಹೇಗಿರಬೇಕು ಅನ್ನೋ ಒಂದು ವಿಷಯವನ್ನು ಇಟ್ಕೊಂಡು, ಇನ್ನೊಂದು ಸ್ವದೇಶಿ, ಪೂರ್ಣ ನಮ್ಮ ದೇಶೀಯ ಚಿಂತನೆ, ಆತ್ಮನಿರ್ಭರ ಭಾರತ ಅನ್ನೋ ಕಲ್ಪನೆ ಏನಿದೆಯೋ ಎಲ್ಲ ವಸ್ತುಗಳನ್ನು ನಮ್ಮ ದೇಶದ್ದೇ ವಸ್ತುಗಳನ್ನು ಬಳಸಬೇಕು, ಅದರ ಮುಖಾಂತರ ರಾಷ್ಟ್ರಕ್ಕೆ ನಾವು ಒಂದು ಒಂದು ಮೇಲೆತ್ತಂತ ಕೆಲಸದಲ್ಲಿ ನಾವೆಲ್ಲರೂ ಜೋಡಿಸ್ಬೇಕು ಅನ್ನೋ ಈ ರೀತಿ ಐದು ವಿಷಯಗಳನ್ನು ಇಟ್ಕೊಂಡು ನಡೀತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಈ ತರ ಒಂದು ಇಡೀ ಸಮಾಜವನ್ನ ಸೇರಿಸಿ ಒಂದು ಹಿಂದೂ ಸಮಾಜೋತ್ಸವ ಫೆಬ್ರವರಿ ತಿಂಗಳಲ್ಲಿ, ಅದರ ಮಧ್ಯೆ ಪ್ರಬುದ್ಧರ ಗೋಷ್ಠಿ, ತುಂಬಾ ವೈಚಾರಿಕವಾಗಿ ದೊಡ್ಡ ದೊಡ್ಡ ಸ್ಥಾನದಲ್ಲಿರ್ತಕ್ಕಂಥ ಪ್ರಬುದ್ಧರನ್ನ ಸೇರಿಸಿ ಒಂದು ರಾಜ್ಯದಲ್ಲಿ ಒಂದು ಒಂದು ಕಡೆ ಈ ತರದ ಒಂದು ಪ್ರಬುದ್ಧರ ಗೋಷ್ಠಿ, ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ಪ್ರಬುದ್ಧರ ಗೋಷ್ಠಿ ಆಗುವಂಥದ್ದಿದೆ. ಈ ರೀತಿ ಒಂದು ಐದಾರು ತರದ ಸಂಗತಿಗಳನ್ನು ಇಟ್ಕೊಂಡು ಈ ವರ್ಷ ಪೂರ್ತಿ ಸಂಘದ ಶತಾಬ್ದಿ ಕಾರ್ಯ ಆಗೋದಿದೆ. ಹಾಗಾಗಿ ಅದರ ನಿಮಿತ್ತ ಒಂದು ಸಂಚಲನದಲ್ಲಿ ನಾವು ಇಲ್ಲಿ ಸೇರಿದ್ದೀವಿ.
ನಿಮ್ಮ ಹೆಸರು?
ಕಾಶಿ ಮಹೇಶ್, ಮೈಸೂರು ವಿಭಾಗ ಸೇವಾ ಪ್ರಮುಖ.